Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪ್ರತಿಯೊಬ್ಬ ಪೋಷಕರು ತಮ್ಮಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಮಕ್ಕಳಿಗೆ ವಾಸ್ತವ ಅಂಶಗಳನ್ನು ತಿಳಿಸುವ ಪ್ರಯತ್ನವನ್ನು ಮಾಡಬೇಕು ಎಂದು ಹಾಸನದ ಧರ್ಮಸ್ಥಳ ಆಯುರ್ವೇದ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಗುರುಬಸವರಾಜು ಯಲಗಚ್ಚಿ ಹೇಳಿದರು.
ಶುಕ್ರವಾರ ಪಟ್ಟಣದ ಶ್ರೀ ಬ್ಯಾಕರವಳ್ಳಿ ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ವಾಸವಿ ವಿದ್ಯಾಸಂಸ್ಥೆ ಆಯೋಜಿಸಲಾಗಿದ್ದ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಮಾತನಾಡಿದ ಅವರು, ನಾವು ಪ್ರತಿನಿತ್ಯ ನಮ್ಮ ಮಕ್ಕಳಿಗೆ ಜೀವನದ ಮೌಲ್ಯಗಳನ್ನು ತಿಳಿಸಿ, ಅದು ನಿಮ್ಮ ಮಕ್ಕಳ ಜೀವನ ಶೈಲಿಯನ್ನು ಬದಲಾಯಿಸುತ್ತದೆ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ವಿದ್ಯೆ, ಉದ್ಯೋಗ ಎಲ್ಲವನ್ನು ನೆಮ್ಮದಿಯಿಂದ ಅನುಭವಿಸಬಹುದು. ಟಿವಿ, ಸಾಮಾಜಿಕ ಜಾಲತಾಣವನ್ನು ಹೆಚ್ಚಾಗಿ ನೋಡುವುದರಿಂದ ನಮ್ಮ ಮನಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲವೂ ಹಾಳಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ರಾತ್ರಿ 10:30ಕ್ಕೆ ಮಲಗಿ ಬೆಳಗ್ಗೆ ಸೂರ್ಯೋದಯ ಮುಂಚಿತವಾಗಿ ಏಳುವುದರಿಂದ ನಮ್ಮ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಶಾಸಕ ಎಸ್ ಮಂಜುನಾಥ್ ಮಾತನಾಡಿ, ನಾನು ಚಿಕ್ಕವ ಇರುವಾಗಿನಿಂದ ವಾಸವಿ ಶಾಲೆಯನ್ನು ನೋಡುತ್ತಿದ್ದೇನೆ. ಬಡವರಿಗೆ ಉತ್ತಮ ಶಿಕ್ಷಣವನ್ನು ವಾಸವಿ ಶಾಲೆ ನೀಡುತ್ತಾ ಬರುತ್ತಿದ್ದು, ಸರ್ಕಾರಿ ಶಾಲೆ ಹಾಗೂ ಇತರ ವಾಸವಿ ಶಾಲೆಯಲ್ಲಿ ಓದಿದ ಮಕ್ಕಳು ಇಂದು ಸಮಾಜದಲ್ಲಿ ಉತ್ತಮ ಸ್ಥಾನವನ್ನು ಗಳಿಸಿದ್ದಾರೆ. ಮಕ್ಕಳು ಈ ದೇಶದ ಉತ್ತಮ ಪ್ರಜೆಗಳಾಗುವ ಮೂಲಕ ದೇಶಕ್ಕೆ ಹಾಗೂ ಓದಿದ ಶಾಲೆಗೆ ಕೀರ್ತಿ ತರುವಂತೆ ಮಕ್ಕಳು ಸಾಧನೆ ಮಾಡುವ ಮೂಲಕ ಪೋಷಕರಿಗೆ ಗೌರವ ತರಬೇಕು ಎಂದರು.
ಶಾಲೆಯಲ್ಲಿ ಓದಿರ್ತಕ್ಕಂಥ ಹಲವಾರು ವಿದ್ಯಾರ್ಥಿಗಳು ಸಮಾಜದ ವಿವಿಧ ಭಾಗಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಪದವಿ ಕೂಡ ಇದ್ದಾರೆ. ನಾನು ನೋಡ್ತಕ್ಕಂಥ ರೀತಿಯಲ್ಲಿ ಹಿಂದೆ ಒಂದು ಸಂದರ್ಭದಲ್ಲಿ ವಾಸವಿ ಶಾಲೆ ಅಂತ ಹೇಳಿದ್ರೆ, ಆಗ ಪ್ರೈವೇಟ್ ಶಾಲೆಗಳ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ವಾಸವಿ ಶಾಲೆಗೆ ನಾವು ಅದೇ ಶಾಲೆಯಲ್ಲಿ ಓದಿಸಬೇಕು ಅಂತಕ್ಕಂಥ ಹಲವಾರು ಪೋಷಕರು ಹೇಳ್ತಿರ್ತಕ್ಕಂಥದ್ದು ನಾನು ಕೂಡ ಕಿವಿಯಾಗಿ ಕೇಳಿದ್ದೀನಿ. ಇವತ್ತು ವಿದ್ಯೆ ಅಂದ್ರೆ ಯಾವ ರೀತಿ ಆಗೋಗಿದೆ ಅಂತ ಹೇಳಿದ್ರೆ, ನಾನು ಮನವಿ ಮಾಡ್ತೀನಿ, ತಾವುಗಳು ತಂದೆ ತಾಯಿ ಇಷ್ಟು ಕಷ್ಟಪಟ್ಟು ಓದಿಸ್ತಾ ಇದ್ರೆ ನೀವು ದಯವಿಟ್ಟು ತಾವು ಏನು ಶಾಲೆಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ತಾವು ಶ್ರದ್ಧೆ ಇಟ್ಟು ಓದಿ, ಜೀವನದಲ್ಲಿ ಒಂದು ಗುರಿನ ಇಟ್ಕೊಳ್ಳಿ. ಆ ಗುರಿ ನೀವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಸಾಧಿಸ್ಬೋದು ನೀವು. ಎಲ್ಲಕ್ಕಿಂತ ಮುಖ್ಯವಾಗಿ ತನ್ನ ತಂದೆ ತಾಯಿನ, ಗುರುಗಳಿಗೆ ಗೌರವವನ್ನು ಕೊಡಿ. ತಂದೆ ತಾಯಿನ ವೃದ್ಧಾಪ್ಯದ ಸಂದರ್ಭದಲ್ಲಿ ತಾವು ಇಷ್ಟೆಲ್ಲ ಕಷ್ಟಪಟ್ಟು ಸಾಕಿರ್ತಾರೆ ಅವ್ರನ್ನ. ಇವತ್ತೆಲ್ಲ ತಮಗೆ ಗೊತ್ತಿದೆ, ಕೋವಿಡ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ತಂದೆ ತಾಯಿ ಮುಖನೇ ನೋಡ್ಲಿಕ್ಕೂ ಸಮೇತ ಅಥವಾ ಅವ್ರ ಹತ್ರಕ್ಕೆ ಹೋದ್ರೆ ನಾವೇ ನನಗೆ ಕಾಯಿಲೆ ಬಂದ್ಬಿಡ್ತು ಅಂತಕ್ಕಂಥದ್ದನ್ನ ನಾವು ಹಲವಾರು ವಿಡಿಯೋಗಳಲ್ಲಿ, ಪತ್ರಿಕೆಯಲ್ಲಿ ನಾವು ಓದಿದ್ದೀವಿ. ತಂದೆ ತಾಯಿನ ಸುಖವಾಗಿ ನೋಡ್ಕೊಳ್ಳಿ, ತಂದೆ ತಾಯಿಗೆ ಗೌರವವನ್ನು ಕೊಡಿ, ಗುರುಗಳಿಗೆ ಗೌರವವನ್ನು ಕೊಡಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ಲದಕ್ಕಿಂತ ಮುಖ್ಯ ಅಂತವ್ರು ಎಷ್ಟು ಜನ ಇದ್ದಾರೆ, ಇದು ಭಾರಿ ಮುಖ್ಯ. ವಿದ್ಯೆಯನ್ನು ಎಲ್ಲರೂ ಕಲಿಬಹುದು, ಎಲ್ಲ ಶಾಲೆಗಳಲ್ಲೂ ವಿದ್ಯೆ ಕೊಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಸಂಸ್ಕಾರ ಅನ್ನೋದು ಭಾರತ ಭಾರಿ ಮುಖ್ಯ. ಅದರಲ್ಲೂ ಕೂಡ ಭಾರತ ದೇಶದಲ್ಲಿ ಗುರು ಹಿರಿಯರಿಗೆ, ತಂದೆ ತಾಯಿಗೆ ಒಂದು ಅಪಾರವಾದ ಗೌರವವನ್ನು ಕೊಡ್ತಾರೆ. ಗುರುಗಳು ಅಂದ್ರೆ ಅದಕ್ಕೊಂದು ವಿಶೇಷವಾದ ಬೆಲೆ ಇದೆ.
ನಾವು ಯಾವುದೇ ದೊಡ್ಡ ಪದವಿ ಇರ್ಬೋದು, ಏನೇ ಮಾಡಿರ್ಬೋದು, ನಾನು ಶಾಸಕರಾದ್ರೂ ಕೂಡ ನನಗೆ ಗುರುಗಳಿಗೆ ನಿಜವಾಗ್ಲೂ ಅವ್ರಿಗೆ ವಿಶೇಷವಾದ ಗೌರವ. ಯಾಕೆಂದ್ರೆ ಯಾವ ವ್ಯಕ್ತಿ ಯಾವ ದೊಡ್ಡ ಸ್ಥಾನಕ್ಕೆ ಹೋದ್ರು ಗುರುಗಳಿಗೆ ಕೊಡ್ತಕ್ಕಂಥ ಗೌರವ ಯಾವತ್ತೂ ಕೂಡ ಕಡಿಮೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ
ಸಂಕೇತ ಅನ್ಕೊಂಡಿದ್ದಾರೆ, ತಮಾಷೆ ಮಾಡ್ತೀವಿ, ಯಾರು ಅದನ್ನ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸಲ್ಲ. ನಿಮ್ಮ ದೇಹದ ತೂಕ ಜಾಸ್ತಿ ಆಗಿದ್ರೆ ಅದು ಇತರ ಎಲ್ಲ ರೋಗಗಳಿಗಿಂತ ಬಹಳ ಬಹಳ ಅಪಾಯಕಾರಿಯಾದ ಒಂದು ಆರೋಗ್ಯದ ಸ್ಥಿತಿ. ಬೊಜ್ಜು ರೋಗದ ಜೊತೆಗೆ ನಿಮ್ಮ ದೇಹದ ಕೊಬ್ಬಿನ ಪ್ರಮಾಣ ಜಾಸ್ತಿ ಆಗಿದ್ರೆ, ಅನಾರೋಗ್ಯಕರ ಕೊಬ್ಬಿನ ಪ್ರಮಾಣ ಜಾಸ್ತಿ ಆಗಿದ್ರೆ ಅದು ಒಂದು ದೊಡ್ಡ ರಿಸ್ಕ್. ನಿಮಗೆ ಸಕ್ಕರೆ ಕಾಯಿಲೆ ಇದ್ರೆ, ಅಧಿಕ ರಕ್ತದೊತ್ತಡ ಇದ್ರೆ, ನಿದ್ರಾಹೀನತೆ ಇದ್ರೆ, ಮಾನಸಿಕ ಒತ್ತಡ ಇದ್ರೆ, ಅಂಗಾಂಗಗಳಲ್ಲಿ ಲಿವರ್, ಕಿಡ್ನಿ, ಇತರೆ ಅಂಗಾಂಗಗಳಲ್ಲಿ ವೈಫಲ್ಯತೆ ಅಥವಾ ಒಂದು ದೌರ್ಬಲ್ಯತೆ ಇದ್ರೆ ನಿಜಕ್ಕೂ ಅದೊಂದು ದೊಡ್ಡ ಕಾಯಿಲೆ. ಹಾಗಾಗಿ ನಾನು ಹೇಳಿದಂತ ಇಷ್ಟೂ ರೋಗಗಳು, ಬೊಜ್ಜು ರೋಗ, ಕೊಬ್ಬಿನ ಸಮಸ್ಯೆ, ನಿದ್ರಾಹೀನತೆ, ಮಾನಸಿಕ ಒತ್ತಡ, ಹೃದ್ರೋಗ, ಯಕೃತ್ತಿನ ಸಮಸ್ಯೆ, ಮೂತ್ರಪಿಂಡದ ಸಮಸ್ಯೆ, ಅಂಗಾಂಗ ವೈಫಲ್ಯ, ಈ ತರದ ಕಾಯಿಲೆಗಳು ಇವತ್ತೇನು ಭಾರತದ 60% ಜನರನ್ನ, ಒಟ್ಟು ಸಾವಿನಲ್ಲಿ 60% ಸಾವುಗಳು ಭಾರತದಲ್ಲಿ ಇಂಥ ಕಾಯಿಲೆಗಳಿಂದ ಉಂಟಾಗ್ತಕ್ಕಂಥವೆ. ಆದ್ರೆ ನಾನು ಈಗ ತಾನೇ ಎರಡೆರಡು ಬಾರಿ ಹೇಳಿದಂತ ಅಷ್ಟೂ ಕಾಯಿಲೆಗಳು ಯಾರಿಂದ ಉಂಟಾಗ್ತವೆ ಅಂತ ನಿಮ್ಗೆ ಗೊತ್ತಿದೆಯಾ? ನಮ್ಮಿಂದನೇ. ನಮ್ಮ ಪ್ರತಿದಿನದ ಜೀವನ ಶೈಲಿ ಹೇಗಿರುತ್ತೆ ಅನ್ನೋದ್ರ ಮೇಲೇನೆ ಈಗ ನಾನು ಹೇಳಿದಂತ ಇಷ್ಟೂ ಕಾಯಿಲೆಗಳು ಉಂಟಾಗೋದು, ಉಲ್ಬಣಗೊಳ್ಳೋದು, ಅದರ ತೀವ್ರತೆ ಹೆಚ್ಚಾಗಿ ಅದು ಮಾರಣಾಂತಿಕ ಕಾಯಿಲೆಯಾಗಿ ಪರಿಣಮಿಸೋದಕ್ಕೆ ಕಾರಣ ಆಗುತ್ತೆ.
ಸಮಾರಂಭದಲ್ಲಿ ಪುರಸಭೆ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್, ಶಾಲಾ ಮಂಡಳಿಯ ಅಧ್ಯಕ್ಷೆ ಲತಾ ಚೇತನ್, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯ ಎಸ್ಆರ್ ಶ್ರೀಧರ, ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯಿನಿ ಪದ್ಮಾ ಇತರರು ಇದ್ದರು. ಕ್ರೀಡೆಯಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಹಾಗೂ ವಿವಿಧ ವಿಭಾಗಗಳಲ್ಲಿ ಜಯಗಳಿಸಿದ ಮಕ್ಕಳಿಗೆ ಪ್ರಶಸ್ತಿ ಹಾಗೂ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ವಿವಿಧ ಬಗೆಯ ಹಾಡುಗಳಿಗೆ ಮಕ್ಕಳು ನೃತ್ಯ ಮಾಡುವ ಮೂಲಕ ಪೋಷಕರಿಗೆ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಾರ್ವಜನಿಕರಿಗೆ ಮನರಂಜನೆ ನೀಡಿದರು. MB Umesh, TV 46 Malenadu News, Sakleshpur.